ನಮಸ್ಕಾರ ಸ್ನೇಹಿತರೆ, ಇತಿಹಾಸ ಅಂದರೆ ಹಳೆ ಕಾಲದ ಇತಿಹಾಸವನ್ನು ಆನ್ಷಿಯಂಟ್ ಹಿಸ್ಟ್ರಿದ ಎರಡನೇ ಕ್ಲಾಸನ್ನು ನೋಡೋಣ ಬನ್ನಿ. ವೇದಗಳು ಬಗ್ಗೆ ತಿಳ್ಕೊಳ್ಳೋಣ. ಯಾವುದು ವೇದಗಳು? ವೇದಗಳು ಎಂದರೆ, ವೇದ ಅಂದರೆ ಏನು? ನಮಗೆ ವೇದ ಅಂದರೆ ಜ್ಞಾನ ಅಂತ ಅರ್ಥ. ಸೊ ಈ ಟೇಬಲ್ ಆಮೇಲೆ ನೋಡ್ಕೊಳ್ಳೋಣಂತೆ, ಜಸ್ಟ್ ವೇದಗಳ ಬಗ್ಗೆ ತಿಳ್ಕೊಳ್ಳೋಣ. ವೇದಗಳನ್ನು ದೇವರು ಸೃಷ್ಟಿಸಿದ್ದಾನೆ ಎಂದು ನಂಬಲಾಗುತ್ತದೆ. ಸೊ ಈ ವೇದಗಳನ್ನು ಮನುಷ್ಯರು ಮಾಡಿರೋದಲ್ಲ, ಇದನ್ನು ದೇವರು ಸೃಷ್ಟಿಸಿರೋದಂತೆ ಅಂತ ಹೇಳಿ ನಂಬಲಾಗುತ್ತದೆ. ಇದನ್ನು ಏನಂತೀವಿ ಅಂದರೆ ಅಪೌರುಷೇಯ ಎಂದು ಕರೆಯಲಾಗು ಕರೆಯುತ್ತಾರೆ. ಯಾವುದು ಏನಂತ ಕರೀತಾರೆ? ಅಪೌರುಷೇಯ ಅಂದರೆ ಪೌ ಮನುಷ್ಯರು ಮಾಡದೇ ಇರೋದಂಥದನ್ನು. ನೀವು ಇನ್ನೊಂದು ಪಾಯಿಂಟ್ ತಿಳ್ಕೋಬೇಕು. ಕೃಷ್ಣ ದ್ವೈಪಾಯನ ವ್ಯಾಸರು ವೇದಗಳನ್ನು ಸಂಗ್ರಹಿಸಿದರು. ವೇದಗಳನ್ನು ಸಂಗ್ರಹಿಸಿದವರು ಯಾರು? ಕೃಷ್ಣ ದ್ವೈಪಾಯನ ವ್ಯಾಸರು. ಆರಂಭದಲ್ಲಿ ಮೂರು ವೇದಗಳು ಇದ್ದವು. ಎಷ್ಟಿದ್ದವು ಆರಂಭದಲ್ಲಿ? ಟೋಟಲ್ ಮೂರು ವೇದಗಳು. ಯಾವ್ಯಾವು? ಋಗ್ವೇದ, ಸಾಮವೇದ ಮತ್ತು ಯಜುರ್ವೇದ. ಇದನ್ನು ನಾವೇನಂತ ಕರಿತೀವಿ? ತ್ರಯೀ ಅಂತ ಕರಿತೀವಿ. ಇದನ್ನು ನಾವು ತ್ರಯೀ ಎಂದು ಕರೆಯುತ್ತೇವೆ. ನಂತರ ಕೊನೆಯದು ಯಾವುದಂತ ಆ್ಯಡ್ ಮಾಡಿರೋದು ನಾವು ಅಥರ್ವವೇದ ಅಂತ ಆ್ಯಡ್ ಮಾಡೋದು. ಸೊ ಒನ್ ಬೈ ಒನ್ ನೋಡೋಣ. ಋಗ್ವೇದ. ಋಗ್ವೇದ ಸೊ ನಿಮಗೆ ಅರ್ಥ ಆಗಬೇಕು. ಋಗ್ವೇದ ಅಂದರೆ ಮಂತ್ರಗಳು, ಅಂದರೆ ಹಿಮ್ಸ್, ಹಿಮ್ಸ್ ಅಂತೀವಲ್ಲ, ಮಂತ್ರಾಸ್ ಅಂದರೆ ಗುಡಿಗಳಲ್ಲಿ ಮಂತ್ರನ ಉಪಚಾರ ಮಾಡ್ತಾವಲ್ಲ, ಅವೆಲ್ಲ ಋಗ್ವೇದದಲ್ಲಿ ಬರುತ್ತೆ. ಮಂತ್ರಾಸ್ ಅಂತೀವಿ ನಾವು, ಅಥವಾ ಸೂಕ್ತಗಳ ಸಂಗ್ರಹ ಅಂತೀವಿ ನಾವು. ಮಂತ್ರಗಳ ಸಂಗ್ರಹ ಅಥವಾ ಸೂಕ್ತಗಳ ಸಂಗ್ರಹ. ಏನೇನಿದೆ ಋಗ್ವೇದದಲ್ಲಿ? ಹತ್ತು ಮಂಡಳಗಳಿದ್ದಾವೆ. ಸೊ ನೀವೇನು ತಿಳ್ಕೊಬೇಕಂದ್ರೆ ಒಂದು ಬುಕ್ ಇದೆ, ಯಾವುದು? ಋಗ್ವೇದ ಅನ್ನೋದು ಬುಕ್ಕು. ಅದರಲ್ಲಿ ಹತ್ತು ಚಾಪ್ಟರ್ಗಳಿದ್ದಾವೆ. ಎಷ್ಟಿದ್ದಾವೆ ಟೋಟಲು? ಹತ್ತು ಚಾಪ್ಟರ್. ಆ ಥರ ಅದು ಚಾಪ್ಟರ್ ನಾವೇನಂತೀವಿ? ಮಂಡಲಗಳಂತ ಇರ್ತೀವಿ. ಅದರಲ್ಲಿ ಸೆಕ್ಷನ್ಸ್ಗಳಿರ್ತವೆ. ಅಂದರೆ ಚಾಪ್ಟರ್ ಚಾಪ್ಟರಲ್ಲಿ ಒಂದನೇ ಚಾಪ್ಟ್ರಲ್ಲಿ ಸಬ್ ಸೆಕ್ಷನ್ಸ್ಗಳು ಬರ್ತಾವಲ್ಲ, ಆ ಥರದ್ದು ಎಷ್ಟು ಸೂಕ್ತಗಳಿದ್ದಾವೆ? ಸಾವಿರದ ಇಪ್ಪತ್ತ ಎಂಟು ಸೂಕ್ತಗಳು, ಅಂದರೆ ಒನ್ ಥೌಸಂಡ್ ಟ್ವೆಂಟಿ ಏಯ್ಟ್ ನಮಗೆ ಸೂಕ್ತಗಳು ಬರ್ತವೆ. ಆಮೇಲೆ ಟೋಟಲ್ ವರ್ಡ್ಸ್ಗಳು ಬರ್ತಾವಲ್ಲ ಒಂದು ಬುಕ್ಕಲ್ಲಿ, ಅದು ಹತ್ತು ಸಾವಿರದ ಐನೂರ ಎಂಬತ್ತು ಮಂತ್ರಗಳಿದ್ದಾವೆ. ಟೋಟಲ್ ಹತ್ತು ಸಾವಿರದ ಐನೂರ ಎಂಬತ್ತು ಮಂತ್ರಗಳು. ಅತ್ಯಂತ ಪ್ರಾಚೀನ ಮತ್ತು ದೊಡ್ಡ ವೇದ ಅಂತೀವಿ ಇದನ್ನು. ಏನಂತೀವಿ ನಾವು? ಅತ್ಯಂತ ಹಳೆಯದು ಮತ್ತು ದೊಡ್ಡ, ತುಂಬ ದೊಡ್ಡದಾದ. ನಿಮಗೆ ಎಕ್ಸಾಮಲ್ಲಿ ಅತ್ಯಂತ ಪ್ರಾಚೀನ ಅಂದರೆ ಋಗ್ವೇದ, ಅತ್ಯಂತ ದೊಡ್ಡ ವೇದ ಅಂದ್ರೂ ಋಗ್ವೇದನೇ.
ನಿಮ್ಗೆ ಏನು ಇಂಪಾರ್ಟೆಂಟ್ ಇದೆ? ಗಾಯತ್ರಿ ಮಂತ್ರ ಸೂರ್ಯದೇವರಿಗೆ ಸಮರ್ಪಿತವಾಗಿದೆ. ಗಾಯತ್ರಿ ಮಂತ್ರ ನೀವು ಓದ್ತಿರಲ್ಲ, ಯಾರಿಗೆ ಸಮರ್ಪಿತವಾಗಿದೆ? ಸೂರ್ಯದೇವನಿಗೆ ಸಮರ್ ಸಮರ್ಪಿತವಾಗಿದೆ. ಸೊ ಗಾಯತ್ರಿ ಮಂತ್ರ, ಮಂತ್ರಗಳು ಬರೋದೆಲ್ಲ ಋಗ್ವೇದದಲ್ಲಿ. ಅದ್ರಲ್ಲಿ ಗಾಯತ್ರಿ ಮಂತ್ರ ಯಾವುದಕ್ಕೆ ಬರುತ್ತೆ? ಸೂರ್ಯದೇವರಿಗೆ ಸಮರ್ಪಿತವಾಗಿದೆ. ಶೂದ್ರ ಪದ, ಬ್ರಾಹ್ಮಣ, ಕ್ಷತ್ರಿಯ ಮತ್ತು ಶೂದ್ರ ಅಂತ ಬರ್ತಲ್ಲ, ಆ ಶೂದ್ರ ಪದ ಹುಟ್ಟಿರೋದೇ ಮೊದಲನೇ ಬಾರಿ ಇಲ್ಲಿ ಕಾಣುತ್ತದೆ. ಋಗ್ವೇದದಲ್ಲಿ ಫಸ್ಟ್ ಟೈಮ್ ಶೂದ್ರ ಅನ್ನೋ ಪದ ನಾವು ಕೇಳಿಸ್ಪಟ್ಕೊಂಡಿದ್ದೀವಿ. ಎರಡರಿಂದ ಏಳನೇ ಮಂಡಲವು ಅತ್ಯಂತ ಹಳೆಯವು. ಇವಾಗ ಹತ್ತು ಮಂಡಲಗಳಲ್ಲಿ ಚಾಪ್ಟರ್ ಒನ್, ಚಾಪ್ಟರ್ ಟೂ ಬರುತ್ತಲ್ಲ, ಅದೇ ಥರ ಮಂಡಲ ಎರಡು ಮತ್ತು ಅಪ್ ಟು ಏಳು ಏಳನೆಯ ಮಂಡಲವು ಅತ್ಯಂತ ಪ್ರಾಚೀನವು, ಹಳೆವು. ಒಂಬತ್ತನೆಯ ಮಂಡಲದಲ್ಲಿ ಸೋಮದೇವ ದೇವತೆಯ ಕುರಿತು ಇದೆ. ಸೋಮದೇವತೆಯ ಕುರಿತು ಎಷ್ಟನೇ ಮಂಡಲದಲ್ಲಿದೆ? ಒಂಬತ್ತನೆಯ ಮಂಡಲದಲ್ಲಿ. ಋಷಿಯನ್ನು ಹೋತ್ರಿ ಎಂದು ಕರೆಯುತ್ತಾರೆ. ಸೊ ಋಗ್ವೇದದಲ್ಲಿ ಋಷಿಯನ್ನು ಹೋತ್ರಿ ಎಂದು ಕರಿತೀವಿ ನಾವು, ಹೋತ್ರಿ. ಸೊ ಋಗ್ವೇದದ ಉಪವೇದ ಯಾವುದು? ಆಯುರ್ವೇದ. ಸೊ ಆಯುರ್ವೇದ ಯಾವುದಕ್ಕೆ ಸಂಬಂಧಪಡುತ್ತೆ ನಿಮಗೆ? ಆಯುರ್ವೇದಕ್ಕೆ ಯಾವುದಕ್ಕೆ ಸಂಬಂಧಪಡುತ್ತೆ? ವೈದ್ಯಶಾಸ್ತ್ರಕ್ಕೆ ಸಂಬಂಧಪಡುತ್ತೆ. ಯಾವುದಕ್ಕೆ? ವೈದ್ಯಶಾಸ್ತ್ರ. ಸೊ ಅದನ್ನು ಆಯುರ್ವೇದನ ಏನಂತೀವಿ ನಾವು? ಜ್ಞಾನಿಯನ್ನು ಪ್ರಜಾಪತಿ ಎನ್ನುತ್ತಾರೆ. ಆಯುರ್ವೇದದಲ್ಲಿ ನಾವು ಜ್ಞಾನಿ ಅಂತ ಇರ್ತೀವಲ್ಲ, ಅವನ್ನ ಪ್ರಜಾಪತಿ ಅಂತೀವಿ ನಾವು. ಸೊ ಋಗ್ವೇದದಲ್ಲಿ ಜ್ಞಾನಿಯನ್ನು ನಾವೇನಂತ ಕರಿತೀವಿ? ಪ್ರಜಾಪತಿ ಅಂತ ಕರಿತೀವಿ. ದಶರಾಜ ಯುದ್ಧ ಉಲ್ಲೇಖಿಸಲಾಗಿದೆ. ಇದರಲ್ಲಿ ಏನು ಉಲ್ಲೇಖವಾಗಿದೆ ಅಂದರೆ ದಶರಥ ದಶರಾಜ ಯುದ್ಧ, ದಶರಾಜ ಯುದ್ಧ ಅಂದರೆ ಹತ್ತು ರಾಜರ ಯುದ್ಧವನ್ನು ಋಗ್ವೇದದಲ್ಲಿ ನಿಮಗೆ ಉಲ್ಲೇಖಿಸಿದ್ದಾರೆ. ನಮಸ್ಕಾರ ಸ್ನೇಹಿತರೆ, ಬನ್ನಿ ಸಾಮವೇದದ ಬಗ್ಗೆ ನೋಡ್ಕೊಳ್ಳೋಣ. ಸಾಮವೇದ ಅಂದರೆ ಗಾನ, ಅಂದರೆ ಸಾಂಗ್ ಅಂತೀವಿ ನಾವು. ಸಾಂಗ್ ಹಾಡ್ತಾರಲ್ಲ ಇವಾಗ, ಗುಡಿ ಗೋಪುರದಲ್ಲಿ ಮಂತ್ರ ಹೇಳ್ತಾರೆ, ಮಂತ್ರ ಜೊತೆಗೆ ಸಾಂಗನ್ನು ಹಾಡ್ತಾವಲ್ಲ, ಸಾಂಗ್ ಎಲ್ಲ ಹಾಕೋದೆಲ್ಲ ಸಾಮವೇದ. ಸಾಮವೇದ ಮೀನ್ಸ್ ಸಾಂಗ್, ಸಾಂಗ್ ಅಂದರೆ ಗಾನದ ಬಗ್ಗೆ. ಹದಿನೆಂಟುನೂರ ಎಪ್ಪತ್ತೈದು ಮಂತ್ರಗಳು ಇವೆ ಇದರಲ್ಲಿ. ಎಷ್ಟಿದಾವೆ ಇದರಲ್ಲಿ? ಹದಿನೆಂಟು ನೂರ ಎಪ್ಪತ್ತೈದು. ಆದರೆ ತೊಂಬತ್ತೊಂಬತ್ತು ಮಾತ್ರ ಮೂಲದು, ಅಂದರೆ ಸ್ವಂತದ್ದು ಯಾವುದು? ತೊಂಬತ್ತೊಂಬತ್ತು. ಇವೆಲ್ಲ ಎರವಲು, ಬೇರೆ ಕಡೆಯಿಂದ ಎರವಲು ಪಡೆದಿರೋದು. ಎಷ್ಟು? ತೊಂಬತ್ತೊಂಬತ್ತು ಮಾತ್ರ ಮೂಲವೇ ಇದಾವು. ಉಳಿದವು ಋಗ್ವೇದದಿಂದ ಪಡೆದಿದ್ದೇವೆ. ಉಳಿದವು ಎಲ್ಲಿಂದ ಪಡೆದುಕೊಂಡಿವಿ ನಾವು? ಋಗ್ವೇದದಿಂದ ತಗೊಂಡಿದ್ದೀವಿ. ಸಾಮವೇದದ ಸ್ವಂತ ಎಷ್ಟಿದಾವೆ? ತೊಂಬತ್ತೊಂಬತ್ತು ಅಷ್ಟೇ ಇದ್ದಾವೆ. ಸಂಗೀತದ ಏಳು ಸ್ವರಗಳು ಯಾವುದು? ಸರಿ ಗ ಮ ಪ ದ ನಿ ವಿವರಿಸಲಾಗಿದೆ. ಸಂಗೀತದ ಸರಿ ಗ ಮ ಪ ದ ನಿವರೆಗೂ ಇದೆಯಲ್ಲ, ಅದನ್ನು ಯಾವ ಸಾಮವೇದದಲ್ಲಿ ವಿವರಿಸಲಾಗಿದೆ. ಯಜ್ಞದ ಸಮಯದಲ್ಲಿ ಹಾಡಲಾಗುತ್ತದೆ. ಸೊ ಯಜ್ಞದ ಸಮಯದಲ್ಲಿ ಇದನ್ನು ಹಾಡಲಾಗುತ್ತದೆ. ಯಾವ ಟೈಮಲ್ಲಿ? ಯಜ್ಞದ ಸಮಯದಲ್ಲಿ ಯಜ್ಞ ಮಾಡ್ತೀವಲ್ಲ ಆ ಟೈಮಲ್ಲಿ, ಅಂದರೆ ಪೂಜೆ ಭೋ ಅಂದರೆ ನಾವು ಬೆಂಕಿ ಇದು ಮಾಡ್ತೀವಲ್ಲ ಯಜ್ಞವೆಲ್ಲ ಹೋಮಕುಂಡ ಎಲ್ಲ, ಆ ಟೈಮಲ್ಲಿ ನಾವು ಸಾಮವೇದವನ್ನು ಹಾಡ್ತೀವಿ. ಇಲ್ಲಿರೋ ಇದು ಇದರಲ್ಲಿರೋ ಋಷಿಯ ಹೆಸರೇನಂತೀವಿ ನಾವು? ಉದ್ಗಾಲ್ತೃ, ಉದ್ಗಾತೃ, ಉದ್ಗಾತೃ, ಉದ್ಗಾತೃ ಅಂತ ಕರಿತೀವಿ. ಉಪವೇದ ಯಾವುದು? ಗಾಂಧರ್ವ ವೇದ. ಗಾಂಧರ್ವ ವೇದ ಯಾವುದಕ್ಕೆ ಸಂಬಂಧಪಡುತ್ತೆ? ಜ್ಞಾನಿ ಯಾವುದು? ಯಾರು ಇದರಲ್ಲಿ ಜ್ಞಾನಿ? ನಾರದ ಬಗ್ಗೆ ಸಂಬಂಧಪಡುತ್ತೆ. ಇದರಲ್ಲಿ ಗಾಂಧರ್ವ ವೇದದಲ್ಲಿ ನಾವು ಜ್ಞಾನಿನ ಏನಂತ ಕರಿತೀವಿ? ನಾರದ ಅಂತ ಕರಿತೀವಿ. ಭಾರತೀಯ ಸಂಗೀತದ ಜನಕ ಸಾಮದೇವನಿಂದ ಆಗಿದೆ. ಭಾರತೀಯ ಸಂಗೀತದ ಜನಕ ಯಾರು? ಸಾಮವೇದದಿಂದ ಆಗಿದೆ. ಭಾರತೀಯ ಸಂಗೀತದ ಜನಕ ಯಾವ್ದರಿಂದ ಆಗಿದೆ? ಸಾಮವೇದದಿಂದ ಆಗಿದ್ದಾವೆ. ನೆಕ್ಸ್ಟ್ ಮೂರನೇದು ಬಂದು ಯಜುರ್ವೇದ. ಯಜುರ್ವೇದ ಸುಮಾರು ಹತ್ತೊಂಬತ್ತು ನೂರ ತೊಂಬತ್ತು ಮಂತ್ರಗಳಿದಾವೆ. ಎಷ್ಟು ಯಜುರ್ವೇದದಲ್ಲಿ ಎಷ್ಟು ಮಂತ್ರಗಳಿದಾವೆ? ಹತ್ತೊಂಬತ್ತು ನೂರ ತೊಂಬತ್ತು ಮಂತ್ರಗಳಿದಾವೆ. ಇದು ಇಂಪಾರ್ಟೆಂಟ್ ಯಾವುದಕ್ಕಂದರೆ ಯಜ್ಞ ಮತ್ತು ಕರ್ಮಕಾಂಡಗಳ ವಿವರ ವಿವರಣೆ ನೀಡಿದೆ ಇದರಲ್ಲಿ. ಯಜ್ಞ ಯಜ್ಞ ಮಾಡ್ತೀವಲ್ಲ, ಕರ್ಮಕಾಂಡಗಳು ಮಾಡ್ತೀವಲ್ಲ, ಯಾವ ವೇದದಲ್ಲಿ ಸಂಬಂಧಪಟ್ಟವೆಂದರೆ ಯಜುರ್ವೇದದಲ್ಲಿ. ಗದ್ಯ ಮತ್ತು ಪದ್ಯ ಎರಡರಲ್ಲೂ ಇದೆ ಇದು. ಯಾವುದರಲ್ಲಿ ನಾವು ಇದನ್ನು ಕರ ಯಜ್ಞ ಮತ್ತು ಕರ್ಮಕಾಂಡಗಳನ್ನು ಗದ್ಯ ಮತ್ತು ಪದ್ಯಗಳಲ್ಲೂ ಬರಿತೀವಿ ಇದರಲ್ಲಿ. ಇದನ್ನು ಯಜುರ್ವೇದದಲ್ಲಿ ಎರಡು ಭಾಗಗಳನ್ನು ಡಿವೈಡ್ ಮಾಡಿದ್ದೀವಿ. ಒಂದು ಕೃಷ್ಣ ಯಜುರ್ವೇದ, ಇನ್ನೊಂದು ಶುಕ್ಲ ಯಜುರ್ವೇದ. ಯಾವುದು? ಒಂದು ಕೃಷ್ಣ ಯಜುರ್ವೇದ ಮತ್ತು ಶುಕ್ಲ ಯಜುರ್ವೇದ. ಋಷಿಯನ್ನು ಏನಂತ ಕರಿತೀವಿ ನಾವು? ಅಧ್ವರ್ಯ, ಅಧ್ವರ್ಯ ಅಂತ ಕರಿತೀವಿ. ಋಷಿಯನ್ನು ನಾವು ಏನಂತೀವಿ? ಅಧ್ವರ್ಯ. ಉಪವೇದ ಯಾವುದು ಇದರಲ್ಲಿ? ಧನುರ್ವೇದ. ಧನುರ್ವೇದ ಯಾವುದು? ಇದರ ಉಪವೇದ ಯಾವುದು? ಧನುರ್ವೇದ. ಇದರ ಜ್ಞಾನಿನ ನಾವೇನಂತ ಕರಿತೀವಿ? ವಿಶ್ವಾಮಿತ್ರ. ಇದರ ಜ್ಞಾನಿ ಯಾರು ನಮಗೆ? ವಿಶ್ವಾಮಿತ್ರ. ಲಾಸ್ಟ್ ಒನ್, ನಾಲ್ಕನೇ ವೇದ ಯಾವುದು? ಅಥರ್ವ ವೇದ. ಅಥರ್ವ ವೇದ ಕೊನೆಯದಾಗಿ ಆ್ಯಡ್ ಮಾಡಿರೋ ವೇದ ತಿಳ್ಕೊಳ್ಳೋಣ ಬನ್ನಿ. ದೈನಂದ ಯಾವುದ್ರ ಬಗ್ಗೆ ಹೇಳುತ್ತೆ ಇದು? ದೈನಂದಿನ ಜೀವನ ಚಿಕಿತ್ಸೆ ತಂತ್ರ ವಿಧಾನ. ನೋಡಿ, ಜೀವನ ಚಿಕಿತ್ಸೆ ತಂತ್ರ ವಿಧಾನ ಅಂದರೆ ಮಾಟ ಮಂತ್ರ ಎಲ್ಲ ಮಾಡ್ತೀವಲ್ಲ ಆ ಬಗ್ಗೆ, ಚಿಕಿತ್ಸೆ ಆಗಲಿ ದೈನಂದಿನ ಜೀವನ ಬಗ್ಗೆ ಅಥರ್ವ ವೇದ ಹೇಳುತ್ತೆ. ಋಷಿ ಯಾರು ಇದರಲ್ಲಿ? ಬ್ರಾಹ್ಮ ಬ್ರಹ್ಮ ಋಷಿ. ಇದನ್ನು ಋಷಿ ಯಾರು? ಬ್ರಹ್ಮ ಋಷಿ. ಉಪವೇದ ಯಾವುದು? ಶಿಲ್ಪವೇದ ಅಂತೀವಿ ನಾವು. ಜ್ಞಾನಿ ಯಾರು? ವಿಶ್ವಕರ್ಮ ಅಂತೀವಿ. ಉಪವೇದ ಯಾವುದು? ಶಿಲ್ಪವೇದ, ಜ್ಞಾನಿ ವಿಶ್ವಕರ್ಮ. ಕಂಪೋಸ್ಡ್ ಯಾವಾಗ ಇದನ್ನು ಕಂಪೋಸ್ ಮಾಡಿದ್ದಾರೆ? ಲೇಟರ್ ವೇದಿಕ್ ಪೀರಿಯಡ್, ವೇದ ವೇದಾಂತದಲ್ಲಿ ಇದನ್ನು ಕಂಪೋಸ್ ಮಾಡಿದ್ದಾರೆ. ವೇದಾಂತ ಅಥವಾ ಲೇಟರ್ ವೇದಿಕ್ ಪೀರಿಯಡ್. ಸುಮಾರು ಆರು ಸಾವಿರ ಮಂತ್ರಗಳು ಇವೆ ಇದರಲ್ಲಿ. ಎಷ್ಟು ಮಂತ್ರಗಳಿದ್ದಾವೆ? ಆರು ಸಾವಿರ ಮಂತ್ರಗಳು. ಏನೇನು ಮಾಡ್ತೀವಿ ನಾವು? ಮ್ಯಾಜಿಕ್ ಮಾಡೋದು ಇದರಿಂದ ಇದರಲ್ಲೇ ಬರುತ್ತೆ, ಚಾಮ್ಸ್ ಬಗ್ಗೆನೂ ಇದರಲ್ಲೇ ಬರುತ್ತೆ, ವಶೀಕರಣ ಮಾಡೋದು ಇದರಲ್ಲೇ ಬರುತ್ತೆ, ರೋಗ ನಿವಾರಕ ಔಷಧಿ ಬಗ್ಗೆನೂ ಇದರಲ್ಲೇ ತಿಳ್ಕೊತೀವಿ, ಚಿಕಿತ್ಸೆ ವಿಧಾನಗಳ ಕುರಿತು ಮಾಹಿತಿ ನೀಡುತ್ತದೆ.
ಉಪವೇದ ಯಾವುದು? ಶಿಲ್ಪವೇದ. ಅಥರ್ವ ಋಷಿ, ಇದರ ರಚನೆಗೆ ಋಷಿ ಯಾರು? ನಮಗೆ ಬ್ರಹ್ಮ ಅಂತೀವಲ್ಲ, ಇದರ ರಚನೆಗೆ ಸಂಬಂಧಪಟ್ಟವರು. ಮಗಧ, ಅಂಗ ರಾಜ ಪರಿಷತ್ ಕುರಿತು ಮೊದಲ ಉಲ್ಲೇಖ ಇಲ್ಲಿದೆ. ಯಾವುದರ ಬಗ್ಗೆ? ಮಗಧ ರಾಜರು, ಅಂಗರಾಜರು ಅವೆಲ್ಲ ಬಂದಾರಲ್ಲ, ಸೊ ಇಲ್ಲಿ ಮೊದಲ ಉಲ್ಲೇಖ ಇದೆ. ನೆಕ್ಸ್ಟ್ ಟಾಪಿಕ್ ನೋಡೋಣ, ಬ್ರಾಹ್ಮಣ ಗ್ರಂಥಗಳ ಬಗ್ಗೆ ತಿಳ್ಕೊಳ್ಳೋಣ ನೆಕ್ಸ್ಟ್. ಸೊ ಇಲ್ಲಿ ನಾವು ವೇದಗಳಲ್ಲಿ ಬ್ರಾಹ್ಮಣ ಗ್ರಂಥ ಬಗ್ಗೆ ತಿಳ್ಕೊಳ್ಳೋಣ. ವೇದಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ರಚಿಸಲಾದ ಗ್ರಂಥ ಅಂತೀವಿ. ವೇದಗಳಿದಾವಲ್ಲ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವ ವೇದಗಳನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ ನಾವೇ ಯಾವುದನ್ನು ರಚಿಸ್ ರಚನೆ ಮಾಡ್ಕೊಂಡು ಬ್ರಾಹ್ಮಣ ಗ್ರಂಥಗಳನ್ನು ರಚನೆ ಮಾಡ್ಕೊಂಡ್ರಿ. ಪ್ರತಿಯೊಂದು ವೇದಕ್ಕೂ ತನ್ನದೇ ಬ್ರಾಹ್ಮಣ ಗ್ರಂಥ ಇದೆ. ಸೊ ಪ್ರತಿಯೊಂದು ವೇದಕ್ಕೂ ಒಂದು ತನ್ನದೇ ತ ಸಪ್ರೇಟಾಗಿ ಬ್ರಾಹ್ಮಣ ಗ್ರಂಥ ಇದ್ದಾವೆ. ಸೂಚನೆ ಸೂಚನೆ ಬಗ್ಗೆ ತಿಳ್ಕೊ, ವೇದಿಕ ಕಾಲದ ಧಾನ್ಯಗಳ ಬಗ್ಗೆ ತಿಳ್ಕೊಳ್ಳೋಣ ನಾವು. ಹ್ಞೂ ಸೊ ವೇದಿಕ ಕಾಲದ ಧಾನ್ಯಗಳು ಏನೇನು ಯೂಸ್ ಮಾಡ್ತೀವಿ? ಯವ ಅಂತ ಯೂಸ್ ಮಾಡ್ತೀವಿ. ಯವ ಅಂದರೆ ಏನು? ಜೋಳ. ತುಂಬ ಇಂಪಾರ್ಟೆಂಟು, ಮ್ಯಾಚ್ the following ಬರುತ್ತೆ ಇದು. ಯವ ಅಂದರೆ ಏನು? ಜೋಳ ಅಥವಾ ಬಾರ್ಲಿ ಅಂತ ಕರಿತೀವಿ. ಗೋ ಗೋಧೂಮ ಗೋಧೂಮ ಅಂದರೆ ಏನು? ಗೋಧಿ ಅಂತೇಳಿ. ಗೋಧೂಮ ಅಂದರೆ ಗೋಧಿ. ವ್ರೀಹಿ ವ್ರೀಹಿ ಅಂದರೆ ಅಕ್ಕಿ ಅಂತ ಕರಿತೀವಿ. ವ್ರೀಹಿ ಅಂದರೆ ಅಕ್ಕಿ, ಯವ ಅಂದರೆ ಜೋಳ ಆರ್ ಬಾರ್ಲಿ, ಗೋಧೂಮ ಅಂದರೆ ಗೋಧಿ, ವ್ರೀಹಿ ಅಂದರೆ ಅಕ್ಕಿ. ಅರಣ್ಯಕಗಳು ಬಗ್ಗೆ ತಿಳ್ಕೊಳ್ಳೋಣ. ಅರಣ್ಯಕಗಳು ಏನು? ಅರಣ್ಯಕಗಳು ಕಾಡಿನಲ್ಲಿ ರಚಿಸಲಾದ ಗ್ರಂಥಗಳನ್ನು ಅರಣ್ಯಕಗಳು. ಅರಣ್ಯ ಅಂದರೆ ಕಾಡೆ. ಸೊ ಅರಣ್ಯಕಗಳು ಅಂದರೆ ಕಾಡಿನಲ್ಲಿ ರಚಿಸಿರುವಂಥ ಗ್ರಂಥಗಳು ಎನ್ನುತ್ತೇವೆ. ಒಟ್ಟು ಎಷ್ಟು ಅರಣ್ಯಕಗಳು ಇದ್ದಾವೆ? ಏಳು ಅರಣ್ಯಕಗಳು ಇದ್ದಾವೆ. ಒಟ್ಟು ಎಷ್ಟು? ಏಳು. ಅಥರ್ವ ವೇದ ಹೊರತುಪಡಿಸಿ ಉಳಿದ ವೇದಗಳ ಗಳಿಗೆ ಅರಣ್ಯಕಗಳು ಇವೆ. ಅಥರ್ವ ವೇದವನ್ನು ಬಿಟ್ಟರೆ ರಿಮೈನಿಂಗ್ ವೇದಗಳಲ್ಲಿ ವೇದಗಳಿಗೆ ಅರಣ್ಯಕಗಳು ಇದ್ದಾವೆ. ವೇದಾಂಗಗಳ ಬಗ್ಗೆ ತಿಳ್ಕೊಳ್ಳೋಣ. ಟೋಸ್ ಟೋಟಲ್ ಎಷ್ಟು ವೇದಾಂಗಗಳಿದ್ದಾವೆ? ಸಿಕ್ಸ್ ಇದ್ದಾವೆ. ಏನಿದು ವೇದಾಂಗಗಳು ಅಂದರೆ? ವೇದಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ರಚಿಸಲಾದವು. ಸೊ ನಿಮಗೆ ಬ್ರಾಹ್ಮಣಕಗಳು ವೇದಗಳನ್ನು ರಚಿಸಲಿಕ್ಕೆ, ಅರ್ಥ ಮಾಡಿಕೊಳ್ಳಕ್ಕೆ, ವೇದಾಂಗಗಳು ಬ್ರ ನಿಮಗೆ ವೇದಗಳನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ. ವ್ಯಾಕ್ ಯಾವ್ಯಾವಿದ್ದಾವೆ ವೇದಾಂಗಗಳು? ವ್ಯಾಕರಣಗಳು, ಗ್ರಾಮರ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ವ್ಯಾಕರಣಗಳು ಅಂದ್ರೇನು? Rules of language. So grammar ಬಗ್ಗೆ ಹೇಳೋದನ್ನು ನಾವು ವೇದಾಂಗ ಮೊದಲನೇ ವ್ಯಾಕರಣ ಅಂತೀವಿ. ಇದನ್ನು ಬರೆದವರು ಯಾರು? ಪಾಣಿನಿಯ ಅಷ್ಟಾಧ್ಯಾಯಿ ಅಂತೇಳಿ, ಪಾಣಿನಿಯ ಅಷ್ಟಾಧ್ಯಾಯಿ. ನೆಕ್ಸ್ಟ್ ಬರೋದು ವೇದಾಂಗ ಯಾವುದು? ಜ್ಯೋತಿಷ್ಯ. ಸೊ ವರಹ ಮಿಹ ಮಿಹಿರ ಬೃಹತ್ ಸಂಹಿತೆ. ನಿಮಗೆ ಒಂದು ಪಾಯಿಂಟ್ ಜ್ಯೋತಿಷ್ಯ ಬರೋದು ವರಹ ಮಿಹಿರ ಬೃಹತ್ ಸಂಹಿತೆಯಲ್ಲಿ ಬರುತ್ತೆ. ನಿರುಕ್ತ ಬಗ್ಗೆ ತಿಳ್ಕೊಳ್ಳೋಣ. ನಿರುಕ್ತ ಅಂದರೆ ಅದರ ಅರ್ಥ ಏನು? ಪದಾರ್ಥಶಾಸ್ತ್ರ ಅಂತ ಅಥವಾ ಎಂಟಮಾಲಜಿ ಅಂತೀವಿ ನಾವು. ಪದಾರ್ಥ ಶಾಸ್ತ್ರದ ಬಗ್ಗೆ ತಿಳಿಯೋದನ್ನು ನಾವು ನಿರುಕ್ತಗಳು ಅಂತೀವಿ. ನಾಲ್ಕನೇ ವೇದಾಂಗ ಯಾವುದು? ಶಿಕ್ಷಾ ಅಂದರೆ ಉಚ್ಚಾರಣಾ ಶಾಸ್ತ್ರ ಅಂತೀವಿ ನಾವು. ಉಚ್ಚಾರಣಾ ಶಾಸ್ತ್ರ ಅಂದರೆ ಫೋನೆಟಿಕ್ಸ್ ಇಂಗ್ಲೀಷಲ್ಲಿ ಕರಿತೀವಿ. ಫೋನೆಟಿಕ್ಸ್ ಅಂದರೆ ಸೌಂಡು, ಅಂದರೆ ನಾವು ಮಾತಾಡ್ತೀವಲ್ಲ, ಗಂಟ್ಲಿಂದ ಸೌಂಡ್ ಬರುತ್ತೆ ಅಂತ ನೀವು ಕನ್ನಡದಲ್ಲಿ ಓದಿರ್ತೀವಿ ನೋಡ್ರಿ, ಪ್ರೊನೌನ್ಸಿಯೇಷನು ಆರ್ ಆಸೆಂಟ್ ಅಂತೀವಲ್ಲ, ಅದು ನಾಲ್ಕನೇ ವೇದಾಂಗ. ನೆಕ್ಸ್ಟ್ ಬರೋದು ಕಲ್ಪ ಅಂತೀವಿ. ಕಮ್ ಕಲ್ಪ ಅಂದ್ರೇನು? ಯಜ್ಞ ವಿಧಾನ. ಯಜ್ಞ ವಿಧಾನ ಅಂದರೆ ರಿಚುವಲ್ ಪ್ರೊಸೀಜರ್ ಅಂತ ಹೇಳಿ ಇಂಗ್ಲೀಷಲ್ಲಿ ಹೇಳ್ತೀವಿ. ಯಜ್ಞಗಳ ಬಗ್ಗೆ ವಿಧಾನವನ್ನು ತಿಳಿಸುವುದರಲ್ಲಿ ಕಲ್ಪದಲ್ಲಿ ಬರುತ್ತೆ. ಆರನೇ ವೇದಾಂಗ ಯಾವುದು? ಛಂದಸ್ಸು ಆರ್ ಛಂದಶಾಸ್ತ್ರ ಅಂತೀವಿ. ಅಂದರೆ ಪದ್ಯ ಪದ್ಯ ರಚನೆ ನಿಯಮಗಳು. ಪದ್ಯನ ನಾವು ರಚನೆ ಆಗಬೇಕಂದ್ರೆ ಕೆಲವು ನಿಯಮಗಳಿದ್ದಾವೆ, ಅವು ಯಾವುದ್ರಲ್ಲಿ ಬರುತ್ತೆ? ಛಂದಸ್ಸಲ್ಲಿ ಬರುತ್ತೆ. ನೀವು ಇಂಪಾರ್ಟೆಂಟ್ ತಿಳ್ಕೊಬೇಕು. ನಿರುಕ್ತ ನಿರುಕ್ತವನ್ನು ಯಾರು ಮಾಡ್ತಿರೋದು? ಯಾಸ್ಕ ಮಹರ್ಷಿಯವರು ರಚನೆ ಮಾಡಿರೋದು ನಿರುಕ್ತವನ್ನು. ಕಲ್ಪವನ್ನು ಯಾರು ಮಾಡಿರೋದು? ಗೌತಮ ಋಷಿಯವರು ಮಾಡಿರೋದು. ವೇದ ಬೋಧಿಸುವವರ ಗುರು, ಅವರನ್ನೇನಂತೀವಿ ನಾವು? ವೇದಗಳನ್ನು ಬೋಧಿಸುವವರ ಗುರುವನ್ನು ನಾವೇನಂತೀವಿ? ಉಪಾಧ್ಯಾಯ ಅಂತೀವಿ, ವೇದಗಳನ್ನು ಬೋಧಿಸುವವರು. ನೆಕ್ಸ್ಟ್ ಟಾಪಿಕ್ಸ್ ಏನು ಯಾವುದಿದೆ ಅಂದರೆ ಪುರಾಣಗಳ ಬಗ್ಗೆ ನೋಡೋಣ. ಪುರಾಣಗಳು ಅಂದರೆ ಏನು? ನೀವು ಕೇಳ್ತೀರಾ, ಪುರಾಣ ಕೇಳಕ್ಕೆ ಹೋಗಿದ್ದೀನಿ, ವಿಷ್ಣು ಪುರಾಣ ಅವೆಲ್ಲ. ಸೊ ಪುರಾಣಗಳ ಬಗ್ಗೆ ತಿಳ ಲೋಮಹರ್ಷಣ ಮತ್ತು ಉಗ್ರಶ್ರಮ ರಚಿಸಿದರು. ಪುರಾಣಗಳನ್ನು ಯಾರು ರಚಿಸಿದರು? ಲೋಮಹರ್ಷಣ ಮತ್ತು ಉಗ್ರಶ್ರಮ ರಚಿಸಿದರು. ಒಟ್ಟು ಎಷ್ಟು ಪುರಾಣಗಳಿದ್ದಾವೆ? ಹದಿನೆಂಟು ಪುರಾಣಗಳಿದ್ದಾವೆ. ಒಟ್ಟು ಎಷ್ಟು ಪುರಾಣಗಳಿದ್ದಾವೆ? ಹದಿನೆಂಟು ಪುರಾಣಗಳು. ಇದನ್ನು ಪಂಚಮ ವೇದ ಎಂದು ಕರೆಯುತ್ತೇವೆ. ಇದನ್ನು ಐದನೇ ವೇದ ಅಂತ ಕರಿತೀವಿ. ಪಂಚಮ ವೇದ ಅಂದರೆ ನಮಗೆ ಟೋಟಲ್ ಐದನೇ ವೇದವನ್ನು, ಟೋಟಲ್ ನಾಲ್ಕು ವೇದ ಇದ್ದಾವೆ. ಪುರಾಣಗಳನ್ನು ಐದನೇ ವೇದ ಆರ್ ಪಂಚಮ ವೇದ ಅಂತ ಕರಿತೀವಿ. ಪ್ರಾಚೀನ ರಾಜವಂಶಗಳ ಮಾಹಿತಿ ನೀಡುತ್ತದೆ. ಸೊ ಪುರಾಣಗಳು ಏನು ಹೇಳುತ್ತೆ? ಪ್ರಾಚೀನ ರಾಜವಂಶದ ಮಾಹಿತಿಯನ್ನು ನೀಡುತ್ತದೆ. ಮಹಿಳೆಯರಿಗೆ, ಶೂದ್ರರಿಗೆ ಓದಲು ಅನುಮತಿ ಇರಲಿಲ್ಲ. ಮಹಿಳೆಯರು ಇಂಪಾರ್ಟೆಂಟು, ಮಹಿಳೆಯರು ಮತ್ತು ಶೂದ್ರರಿಗೆ ಇದನ್ನು ಓದಲು ಅನುಮತಿ ಇಲ್ಲ. ಇದನ್ನು ಪುರಾಣಗಳನ್ನು ಓದಲು ಅನುಮತಿ ಇಲ್ಲ, ಕೇಳಲು ಮಾತ್ರ ಅವಕಾಶ. ಇದನ್ನು ಕೇಳಬೇಕಷ್ಟೇ, ಓದಂಗಿಲ್ಲ. ಉದಾಹರಣೆಗಳು ಯಾವ್ಯಾವ ಇದ್ದಾವೆ ನೀವು ನೋಡೋದಾದರೆ ವಿಷ್ಣು ಪುರಾಣ ಅಂತ ಕೇಳಿದ್ದೀರ. ಏನೇನಿದೆ, ಯಾವ್ಯಾವ ರಾಜರು ಬಂದರೆ? ಮೌರ್ಯ ವಂಶ, ವಿಷ್ಣುವಿನ ಹತ್ತು ಅವತಾರಗಳ ಬಗ್ಗೆ ತಿಳ್ಕೊತೀವಿ. ಮೌರ್ಯ ವಂಶ ಬಗ್ಗೆ, ಮೌರ್ಯ ವಂಶ ಇದೆಯಲ್ಲ, ಅದ್ರ ಬಗ್ಗೆ ಬಂದಿರುವಂಥ ಪ್ರ ಪುರಾಣ ಯಾವ ಪುರಾಣದಲ್ಲಿ ಬರುತ್ತೆ? ವಿಷ್ಣು ಪುರಾಣದಲ್ಲಿ ಬರುತ್ತೆ. ಮತ್ತು ವಿಷ್ಣುವಿನ ಹತ್ತು ಅವತಾರಗಳ ಬಗ್ಗೆ ತಿಳ್ ತಿಳ್ಕೊತೀವಿ ನಾವು. ಮತ್ಸ್ಯ ಪುರಾಣ, ಮತ್ಸ್ಯ ಪುರಾಣ ಅಂದರೆ ಶಾತವಾಹನ ವಂಶದ ಬರುತ್ತೆ. ಇಲ್ಲಿ ಮತ್ಸ್ಯ ಪುರಾಣದಲ್ಲಿ ಯಾವ ರಾಜ್ಯದ ವಂಶದ ಬಗ್ಗೆ ಬರುತ್ತದೆ? ಶಾತವಾಹನ ವಂಶದ ಬಗ್ಗೆ ಬರುತ್ತೆ. ವಾಯು ಪುರಾಣ, ವಾಯುಪುರಾಣದಲ್ಲಿ ಗುಪ್ತರ ಕಾಲದ ವಂಶದ ಬಗ್ಗೆ ತಿಳ್ಕೊತೀವಿ. ಅದರಲ್ಲಿ ಮೊ ಇಂಪಾರ್ಟೆಂಟಾಗಿ ಸಮುದ್ರಗುಪ್ತ ಬಗ್ಗೆ ತಿಳ್ಕೊತೀವಿ. ಇಂಪಾರ್ಟೆಂಟಾಗಿ ಸಮುದ್ರಗುಪ್ತ ಬಗ್ಗೆ ತಿಳ್ಕೊತೀವಿ. ಅಶ್ವಮೇಧ ಯಜ್ಞ ವಿವರಣೆ, ಇದರಲ್ಲಿ ಏನು ಮಾಡುತ್ತೆ? ಅಶ್ವಮೇಧ ಯಜ್ಞ ವಿವರಣೆಯನ್ನು ನೀಡುತ್ತದೆ. ಸೊ ಇವತ್ತಿಗೆ ಇಷ್ಟು ಟಾಪಿಕ್ ಸಾಕು ನಿಮಗೆ. ನೆಕ್ಸ್ಟ್ ಚಾಪ್ಟರ್ ಮೂರನೇ ಕ್ಲಾಸಲ್ಲಿ ನಿಮಗೆ ಉಪನಿಷತ್ಗಳು ಮತ್ತು ರಿಮೈನಿಂಗ್ ಟಾಪಿಕ್ ಬಗ್ಗೆ ಹೇಳೋಣ. ತುಂಬ ಇಂಪಾರ್ಟೆಂಟು ನಿಮಗೆ ಎಕ್ಸಾಮ್ ಪಾಯಿಂಟ್ ಅವು. ನೀವು ಇಷ್ಟೇ ಪಾಯಿಂಟ್ ತಿಳ್ಕೊಂಡ್ರೆ ನಿಮಗೆ ಆನ್ಷಿಯಂಟ್ ಹಿಟ್ ಹಿಸ್ಟ್ರಿಯಲ್ಲಿ ಬರುವಂಥ ಎಲ್ಲ ಕ್ವಶನ್ಸ್ಗಳು ನಿಮಗೆ ಬರುತ್ತೆ. ನನ್ನ ಚಾನಲ್ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿರಿ. ಹೆಚ್ಚಿನ ಯಾರ್ಯಾರು ನೋಡ್ತೀರಲ್ಲ ಅವರು ಲೈಕ್ ಮಾಡಿರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಸೊ ನೀವು ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡಿದರೆ ನನಗೆ ನನ್ನ ಚಾನಲ್ನ ಬೆಳವಣಿಗೆಗೆ ತುಂಬ ಹೆಲ್ಪ್ ಆಗುತ್ತೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.